ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. ಮೊನ್ನೆ ನಡೆದ 24-11-2024ರಂದು ನಡೆದ ಕೆಸೆಟ್ಗೆ ಸಂಬಂಧಿಸಿದಂತೆ ಏನು ಕೇಳ್ತಾ ಇದ್ದಾರೆ ಅಂದರೆ, ಅನೇಕ ಜನರು k-SET cut off ಎಷ್ಟಕ್ಕೆ ನಿಲ್ಬೋದು, ಕನಿಷ್ಠ ಅಂಕ ಎಷ್ಟು ಬೇಕು, ಅಂದರೆ ಮಿನಿಮಮ್ ಎಲಿಜಿಬಲ್ ಎಷ್ಟು ಬಿದ್ದರೆ ಎಲಿಜಿಬಲ್ ಆಗ್ತೀವಿ ನಾವು ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ SC, ST, OBC, GM ಎಲ್ಲರೂ ಎಷ್ಟು ಪರ್ಸೆಂಟ್ ತೊಗೊಂಡ್ರೆ ನಾವು ಮಿನಿಮಮ್ ಕ್ವಾಲಿಫೈ ಆಗ್ತೀವಿ ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿ KEY ANSWER ಕೂಡ ಬಿಟ್ಟಿದ್ದಾರಲ್ಲ, ಅದನ್ನು ಕೂಡ ಯಾವ ರೀತಿ ಚೆಕ್ ಮಾಡೋದಂತ ಕೂಡ ನೋಡೋಣ. ಅದೇ ರೀತಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡ್ತಾ ಬರೋಣ. ನೋಡಿ, ಇಲ್ಲಿ ಅಧಿಸೂಚನೆ ಹೊರಡಿಸಿದ ದಿನಾಂಕ ಯಾವಾಗಿತ್ತಪ್ಪ ಅಂದರೆ 13/7/2024ರಂದು ಇದನ್ನು ಅಧಿಸೂಚನೆ ಹೊರಡಿಸಿದರು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ಪ್ರಾರಂಭ ದಿನಾಂಕ ಯಾವುದಂದರೆ 22/7/2024. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಯಾವಾಗಾಗಿತ್ತು? 22/8/2024 ಆಗಿತ್ತು. ಮೊನ್ನೆ ಎಕ್ಸಾಮ್ ಯಾವಾಗ ನಡೆದು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 24/11/2024ರಂದು ಕೂಡ ಇವು ಎಕ್ಸಾಮ್ ನಡೆದವು. ಇಲ್ಲಿ ಅಧಿಸೂಚನೆಯಲ್ಲಿ ನೇರವಾಗಿ ಕೊಟ್ಟಿದ್ದಾರೆ ಅಲ್ಲಿ. ನಿಮಗೆ ಡೌಟ್ ಇದ್ದರೆ ಇದನ್ನ ಏನು ಮಾಡಬೇಕು, ನೋಟಿಫಿಕೇಷನನ್ನು ನೋಡ್ತಾ ಬರ್ಬೇಕು. ಅಧಿಸೂಚನೆಯಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡ್ತಾ ಬರೋಣ. ಒಟ್ಟು ಎಷ್ಟು ಅನ್ನೋದು k-SET 2024 41 ವಿಷಯಗಳಲ್ಲಿ, ಎಷ್ಟು ವಿಷಯಗಳಲ್ಲಿ, ಒಟ್ಟು 41 ವಿಷಯದಲ್ಲಿ ಏನು ಮಾಡಿದವು ಈ ಪರೀಕ್ಷೆ ನಡೆದಿದೆ. ಬನ್ನಿ ಹಾಗಾದರೆ ಇಲ್ಲಿ ನೋಡ್ತಾ ಬರೋಣ. ಅಪ್ಲಿಕೇಶನ್ ಫೀಸ್ ಬೇಕಿಲ್ಲ, ಅದೆಲ್ಲ ಬೇಡ. ನೋಡಿ, ಪರೀಕ್ಷಾ ವಿಧಾನ. ಈ ವಿಧಾನದ ಬಗ್ಗೆ ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಷಯ. ನೋಡಿ, ಪರೀಕ್ಷಾ ವಿಧಾನ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ GS paper 100 ಮಾರ್ಕ್ಸಿಗಿರುತ್ತೆ. ಅದೇ ರೀತಿ ನಿಮಗೆ ಕಡ್ಡಾಯವಾಗಿ ನಿಮ್ಮ ಅಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ನೀವು ಯಾವ ವಿಷಯವನ್ನು ತೆಗೆದುಕೊಂಡಿರ್ತೀರಲ್ಲ ಅದು 100 ಪ್ರಶ್ನೆ ಇರುತ್ತೆ, 200 ಅಂಕವನ್ನು ಒಳಗೊಂಡಿರ್ತೈತೆ. ಆಲ್ರೆಡಿ ಈಗ ಅದನ್ನು ಬರೆದಿದ್ದೀರ ನೋಡು, ವಿಷಯ ಪತ್ರಿಕೆ ಆಯಿತು. ನೆಕ್ಸ್ಟ್ ನೋಡಿ, k-SET ಪರೀಕ್ಷೆ ಫಲಿತಾಂಶ ಪ್ರಕಟಣೆ ವಿಧಾನ ಅಂತ ಐತಲ್ಲ, ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಯಾವುದಂದ್ರೆ k-SET ಪರೀಕ್ಷೆಯ ಫಲಿತಾಂಶ ಪ್ರಕಟಣೆ ವಿಧಾನ ಯಾವ ಥರ ಇತ್ತಂದರೆ UGC ಮಾರ್ಗಸೂಚಿಗಳ ಪ್ರಕಾರ, UGC ಮಾರ್ಗಸೂಚಿಯ ಪ್ರಕಾರ k-SET ಮಾನದಂಡ ಏನು ಮಾಡುತ್ತೆ, UGC ನೆಟ್ನ ಮಾನದಂಡದ ಪ್ರಕಾರ ಏನು ಮಾಡುತ್ತೆ, ನಡೀತಾ ಹೋಗುತ್ತೆ. ಇದು ಅಂತಿಮ ಮತ್ತು ಬಂಧಿತವಾಗಿರುತ್ತದೆ. ಇದೇನಂದ್ರೆ ಇದೇ ಅಂತಿಮವಾಗಿರುತ್ತದೆ. UGC ಅದು ಯಾವ ಥರ ರೂಲ್ಸನ್ನು ಅಳವಡಿಸ್ಕೊಂಡಿರ್ತಲ್ಲ ಅದೇ ಥರ ಇದು k-SET ಕೂಡ ಅದೇ ಥರನ ಪ್ರಕಟಣೆ ಮಾಡ್ತಾ ಹೋಗ್ತಾರೆ. ಇಲ್ಲಿ k-SET ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ ಕೆಳಕಂಡ UGC ಮಾರ್ಗಸೂಚಿಗಳಂತೆ ಪರಿಗಣಿಸಬೇಕು. ಸಹಾಯಕ ಪ್ರಾಧ್ಯಾಪಕ ಅರ್ಹತೆಗಾಗಿ ಪೇಪರ್ 1, ಪೇಪರ್ 2 ನೋಡಿಲೆ. ಸೊ ನೀವು ಕೆಲವೊಬ್ರು ಏನು ಹೇಳ್ತಾ ಇದ್ದಾರೆ, ಸೊ ಪೇಪರ್ 1ನಲ್ಲಿ ಮಾತ್ರ 35%, 40% ತೊಗೋಬೇಕಂತ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಸೊ ಒಂದೊಂದು ಪೇಪರಲ್ಲಿ ಅಲ್ಲದು, ಪೇಪರ್ 1 ಮತ್ತು ಪೇಪರ್ 2 ಪತ್ರಿಕೆಯಲ್ಲಿ ಒಟ್ಟು ಅಂಕಗಳಲ್ಲಿ ನಿರ್ದಿಷ್ಟಪಡಿಸಿದೆ. ಅಂದರೆ ಒಟ್ಟು ಅಂಕ ಎಷ್ಟಂದರೆ ಕನಿಷ್ಠ ಕೇಳಿದ್ದಾರೆ, ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆಯಬೇಕಂತ ಇಲ್ಲಿ ಕೆಳಗೆ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕ್ಯಾಟಗರಿ ವೈಸ್ ಅಂದರೆ ಮೊದಲು ಏನು ಮಾಡಿದ್ದಾರೆ, GM ಎಷ್ಟು ತಗೋಬೇಕು, ಎರಡೂ ಪತ್ರಿಕೆಗಳು ಸೇರಿ ಒಟ್ಟು 40 ಅಂಕಗಳನ್ನು, ಅಂದರೆ 40% ಅಂಕಗಳನ್ನು ಪಡೆಯಬೇಕು ಅಂದರೆ GM ಅಭ್ಯರ್ಥಿ ಇರೋರು. ಅದೇ ರೀತಿ SC, ST ಮತ್ತು 2A, 2B, 3A ಮತ್ತು 3B, PWD ಮತ್ತು ಇವರು ಟ್ರಾನ್ಸ್ಜೆಂಡರ್, ಇವರೆಲ್ಲ ಸೇರಿ ಒಟ್ಟಾಗಿ ಎಷ್ಟು ತಗೋಬೇಕು? ಸೊ ಒಟ್ಟಿಗೆ ಅಂದರೆ 35%. ಸೊ SC, ST ಮತ್ತು ಈ ಕ್ಯಾಟಗರಿಯಲ್ಲಿ ಯಾರು ಬರ್ತಾ ಇದ್ದಾರೆ, ಸೊ ಈ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಎಷ್ಟು ಪಡಿಬೇಕು? ಸೊ ಮಿನಿಮಮ್ ಎಷ್ಟು ಅಂದ್ರೆ 35%, 35% ಅಂಕವನ್ನು ಪಡಿಬೇಕು. ಅಂದರೆ 40% ಅಂದರೆ ಎಷ್ಟಾಗುತ್ತೆ? ಎಲ್ಲರಿಗೆ ಎಷ್ಟಿರುತ್ತೆ ಮಿನಿಮಮ್ ನಿಮಗೆ ಗೊತ್ತಿರೋ ಹಾಗೆ ಆಲ್ರೆಡಿ 300 ಅಂಕ ಒಳಗೊಂಡಿರುತ್ತೆ. ಸೊ ನೀವು 40% ಏನಾರ ಪಡಿಬೇಕಂದ್ರೆ ಸೊ ಕನಿಷ್ಠ ಎಷ್ಟು ಮಾರ್ಕ್ಸ್ ತೊಗೋಬೇಕಂದ್ರೆ 120 120 ತೊಗೊಂಡ್ರೆ ನೀವು KSET qualify ಆದಂಗಲ್ಲ, ಮಿನಿಮಮ್ ಎಲಿಜಿಬಲ್ ಪಡಿತೀರಿ ನೀವು. ಇದು ಕ್ವಾಲಿಫೈ ಆಗ್ಬೇಕಂದ್ರೆ ಸೊ ಒಟ್ಟು ಹೇಳಿದಾರೆ ಅವ್ರಲ್ಲಿ ಒಟ್ಟು 6% ಮಾತ್ರ ಇದನ್ನು ಪಡಿತಾ ಹೋಗ್ತಾರೆ. ಅಲ್ಲೇ ಕೆಳಗೆ ನೋಡೋಣ. ಸೊ ಅದೇ ರೀತಿ ನೋಡಿ, GM ಬಗ್ಗೆ ಗೊತ್ತಾಯ್ತು ಅನ್ಕೊತೀನಿ. ಜನರಲ್ ಮೆರಿಟ್ನಾಗ ಬರೋರು 40%ರಷ್ಟು ಅಂಕವನ್ನು ಪಡಿಲೇಬೇಕಂದ್ರೆ ಮಿನಿಮಮ್ ಎಷ್ಟು 120 ಅಂಕ ಪಡೆದ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರ, ಕ್ವಾಲಿಫೈ ಆಗಂಗಿಲ್ಲ. ಸೊ ಅದೇ ರೀತಿ ಇಲ್ಲಿ ಕೆಟಗರಿಯಲ್ಲಿ ಹೇಳಿದ್ವಲ್ಲ, ಕೆಟಗರಿಯಲ್ಲಿ 35%ರಷ್ಟು ಅಂದರೆ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಸೇರಿ ಸೊ 35% ಅಂದರೆ ಎಷ್ಟು ಪಡಿಬೇಕು ನೀವು? 35% ಪಡಿಬೇಕಂದ್ರೆ ನೀವು ಕನಿಷ್ಠ ಎಷ್ಟು ಅಂಕ ಪಡಿಬೇಕಂದ್ರೆ 105 ಅಂಕವನ್ನು ಪಡಿಬೇಕು. ಸೊ ಈ ಎಲ್ಲ ಕೆಟಗರಿಯಲ್ಲಿ ಬರ್ತಕ್ಕಂಥವ್ರು 105 ಅಂಕ ಪಡೆದ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರ. ಸೊ ನೀವು ಕ್ವಾಲಿಫೈ ಆಗಂಗಿಲ್ಲ. ಕ್ವಾಲಿಫೈ ಆಗ್ಬೇಕಂದ್ರೆ ಅದು ಮತ್ತೆ ಬೇರೆ ಮಾನದಂಡಗಳನ್ನು ನೋಡ್ತಾ ಬರ್ತಾರೆ. ಬನ್ನಿ ಹಾಗೆ ಮುಂದುವರೆದು ನೋಡೋಣ ಮತ್ತೆ ಏನೆಲ್ಲ ಡೀಟೇಲ್ಸ್ ಇದೆ ಅಂತ. ಇಲ್ಲಿ ಮತ್ತೆ ಕೊಟ್ಟಿದ್ದಾರೆ ನೋಡ್ರಿ. ಈಗ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಪರಿಗಣಿಸಬೇಕಾದರೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಹಾಜರಾಗಿ GM ಅಭ್ಯರ್ಥಿಗಳು ಎರಡೂ ಪತ್ರಿಕೆಯಲ್ಲಿ ಸೇರಿ ಒಟ್ಟು ಎಷ್ಟು ಪಡೆದಿರಬೇಕು? 40%ರಷ್ಟು ಅಂಕ ಪಡೆದಿರಬೇಕು. ಮೀಸಲಾತಿ ವ್ಯಾಪ್ತಿಗೆ ಬರುವ ಅಂದರೆ ಸೊ ಅಲ್ಲಿ ಏನು ಕೆಟಗರಿಯಲ್ಲಿ ಹೇಳಿದೆವಲ್ಲ, ಸೊ ಅದು ಅದರಲ್ಲಿ ಎಲಿಜಿಬಲ್ ಆಗ್ಬೇಕಂದ್ರೆ ನೀವು ಎರಡೂ ಪೇಪರ್ ಸೇರಿ ಒಟ್ಟು 35%ರಷ್ಟು ಅಂಕ ಪಡೆದಿರಬೇಕು. ಅಂತಹ ಅಭ್ಯರ್ಥಿಗಳನ್ನು ಮಾತ್ರ ಅರ್ಹತಾ ಪಟ್ಟಿಗೆ ಪರಿಗಣಿಸಲಾಗುವುದು. ಅಭ್ಯರ್ಥಿಗಳು ಗಳಿಸಿರುವ ಅಂಕಗಳ ಆಧಾರದ ಮೇಲೆ ವಿಷಯವಾರು ವರ್ಗವಾರು ಏನು ಮಾಡ್ತಾಯಿದ್ದಾರೆ, ವಿಷಯವಾರು ಮತ್ತು ವರ್ಗವಾರು ಪಟ್ಟಿಯನ್ನು ತಯಾರು ಮಾಡಿ ಸೊ KEದವರು ಬಿಡ್ತಾ ಬರ್ತಾರೆ. ನೆಕ್ಸ್ಟ್ ನೋಡ್ರಿ, ನೋಡಿ, ಮೂರನೇ ಹಂತ ಏನಿದೆ? ಮೂರನೇ ಹಂತದಲ್ಲಿ UGC set ಏನು ಮಾಡಿದಾರೆ, ಮಾರ್ಗಸೂಚಿಯ ಪ್ರಕಾರ ಎರಡೂ ಪತ್ರಿಕೆಗಳು ಹಾಜರಾಗುವ ಅಭ್ಯರ್ಥಿಗಳು 6%ರಷ್ಟು, ಅಂದರೆ ಸೊ ಒಟ್ಟು ಏನು ಹಾಜರಾಗಿರ್ತಾರಲ್ಲ ಎರಡು ಪತ್ರಿಕೆ, ಅದರಲ್ಲಿ 6%ರಷ್ಟು ಅಭ್ಯರ್ಥಿಗಳು ಮಾತ್ರ ಸಹಾಯಕ ಪ್ರಾಧ್ಯಾಪಕರಿಗೆ ಅರ್ಹರು ಎಂದು ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಚಾಲ್ತಿ ಇರುವ ಮೀಸಲಾತಿ ನೀತಿಗೆ ಅನುಸಾರವಾಗಿ ಪ್ರವರ್ಗಗಳಾದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪಟ್ಟಿಯನ್ನು ಏನು ಮಾಡ್ತಾರೆ, ಪ್ರಕಟ ಮಾಡ್ತಾ ಬರ್ತಾರೆ. ಸೊ ಇಲ್ಲಿ ನಮ್ಮ ರಾಜ್ಯದಲ್ಲಿ ಮೀಸಲಾತಿ ನೀತಿ ಏನಿದೆ, ಸೊ ಅದ್ರ ಪ್ರಕಾರ ಏನು ಮಾಡ್ತಾರೆ, ಅದನ್ನ ಪ್ರಕಾರ ಮಾಡ್ತಾ ಬರ್ತಾರೆ. ಉದಾಹರಣೆಗೆ SC ST ಬಂತಂದ್ರೆ 17%ರಷ್ಟು ಎಷ್ಟಿದೆ, 17%ರಷ್ಟು ಇದೆ. ಸೊ ಅದೇ ರೀತಿ 2A ಬಂತಂದ್ರೆ ಶೇಕಡ ಎಷ್ಟಿದೆ, 15%ರಷ್ಟು 2A ಆಗಿದೆ. ಸೊ ಆದರೆ GM ಬರ್ಬೇಕಂದ್ರೆ, ಒಟ್ಟು GM ಅಲ್ಲಿ ಬರ್ಬೇಕಂದ್ರೆ ನಾವು ಮಿನಿಮಮ್ ಎಲಿಜಿಬಲ್ ಎಷ್ಟು ಅಂದ್ರೆ ಮೀಸಲಾತಿ ಎಷ್ಟಿದೆ ನಮ್ಮ ಕರ್ನಾಟಕದಲ್ಲಿ 56% ಏನು ಮಾಡ್ತಾರೆ, ಅದಕ್ಕೆ GM ಅಲ್ಲಿ ಮೀಸಲಾತಿ, ಉಳಿದುವೆಲ್ಲ ಕೆಟಗರಿ ವೈಸ್ ಮೀಸಲಾತಿ ನೀಡ್ತಾ ಬರ್ತಾರೆ. ಸೊ ಈ ಆಧಾರದ ಮೇಲೆ ಏನು ಮಾಡ್ತಾರೆ, ಸೊ 6% ಏನು ಮಾಡ್ತಾರೆ, ಅಭ್ಯರ್ಥಿಗಳನ್ನ ಮಾತ್ರ ಅರ್ಹರೆಂದು ಪ್ರಕಟ ಮಾಡ್ತಾರೆ. ಸೊ ನೋಡಿ, ಇನ್ನೊಂದು ಕೆಲವೊಂದು ಡೀಟೇಲ್ಸ್ ಇಲ್ಲಿ ಕೆಳಗೆ ನೋಡ್ತಾ ಬನ್ನಿ. ಈ ಕೆಳಗಂಡ ಸೂತ್ರದ ಪ್ರಕಾರ ವಿಷಯವಾರ ಹಾಗೂ ವರ್ಗವಾರ ಹಂಚಿಕೆ ಮಾಡ್ತಾರಂತ ಇಲ್ಲಿ. ಸೊ ಯಾವ ಥರ ಹಂಚಿಕೆ ಮಾಡ್ತಾರಂತ ನಿಮ್ಗೆ ಇದ್ರ ಬಗ್ಗೆನೂ ಕೂಡ ಐಡಿಯಾ ಇರಬೇಕು. ಸೊ ನೋಡಿ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳನ್ನ ಯಾವ ಥರ ಇವರು ಫೈನಲ್ ಲಿಸ್ಟ್ ಮಾಡಿ ಬಿಡ್ತಾರಂದ್ರೆ, ಸೊ ಫಸ್ಟ್ ಏನು ಮಾಡ್ತಾರೆ, ಇದು ಸೂತ್ರ ಇದೆ ಸಾಮಾನ್ಯ ವರ್ಗಕ್ಕೆ. ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದ ಅಭ್ಯರ್ಥಿಗಳ ಸಂಖ್ಯೆ ಅಂದ್ರೆ, ನೆಕ್ಸ್ಟ್ ನೋಡ್ರಿ, ಅಭ್ಯರ್ಥಿಗಳ ಸಂಖ್ಯೆ ಆ ವಿಷಯದಲ್ಲಿ ಒಟ್ಟು ಶೇಕಡ ಎಷ್ಟು ಪಡೆದಿರಬೇಕು ಅವರು, 40 ಅಥವಾ 40ಕ್ಕಿಂತ ಹೆಚ್ಚು, 40ಕ್ಕಿಂತ ಹೆಚ್ಚು ಗಳಿಸಿದ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ ಒಟ್ಟು ಮೇಲೆ ಹಾಕ್ಕೊಂತಾರೆ. ಸೊ ಡಿವೈಡೆಡ್ ಬೈ ಏನು ಮಾಡ್ತಾರೆ, ಎಲ್ಲ ವಿಷಯಗಳು ಸೇರಿ, ಅಂದ್ರೆ ಒಟ್ಟು ವಿಷಯಗಳು ಎಷ್ಟು ವಿಷಯಗಳದಾವಲ್ಲ ಎಲ್ಲ ವಿಷಯಗಳು ಸೇರಿ 40% ಅಥವಾ ಅದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಸಾಮಾನ್ಯ ಅಭ್ಯರ್ಥಿಗಳನ್ನ ಕೆಳಗೆ ಹಾಕ್ಕೊಂತಾರೆ. ಸೊ ಇಂಟು ಎಷ್ಟು ಮಾಡ್ತಾರೆ, ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾಗಿರುವ ಒಟ್ಟು ಅಭ್ಯರ್ಥಿಗಳು, ಅಂದ್ರೆ ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾದ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆಯನ್ನು ಹಾಕಿಬಿಟ್ಟು ಏನು ಮಾಡ್ತಾರೆ, ಈ ಥರ ಡಿವೈಡ್ ಮಾಡಿ ನಿಮ್ಮ ಅಂತಿಮ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬರ್ತಾರೆ ಇಲ್ಲಿ. ಅದೇ ರೀತಿ ಮೀಸಲಾತಿ ಅದೇ ಸೇಮ್ ಆಗಿರುತ್ತೆ. ಮೀಸಲಾತಿ ಪ್ರಕಾರ ಹೋದ್ರೆ ಏನಾಗುತ್ತೆ, ಸೊ ಇಲ್ಲಿ ಏನು ಮಾಡುತ್ತೆ, ಅಲ್ಲಿ ಪ್ರಕಾರ 40% 40ರಷ್ಟು ಅಲ್ಲಿ ಪಡಿಬೇಕು, ಇಲ್ಲಿ ಶೇಕಡ ಎಷ್ಟು ಪಡಿಬೇಕು, 35ರಷ್ಟು ಇಲ್ಲಿ ಅಂಕ ಮೇಲೆ ಹಾಕಿ. ಸೊ ಒಟ್ಟು ಎಲ್ಲ ವಿಷಯದಲ್ಲಿ ಸೇರಿ 35% ಹೆಚ್ಚು ಅಂಕಗಳನ್ನು ಗಳಿಸಿರುವ ಮೀಸಲಾತಿ ವರ್ಗದ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆಯನ್ನು ಸೇರ್ಕೊಂಡ್ಬಿಟ್ಟು ಏನು ಮಾಡ್ತಾರೆ, ಸೊ ಇಲ್ಲಿ ಆ್ಯಡ್ ಮಾಡಿ ಸೂತ್ರದ ಪ್ರಕಾರ ಏನು ಮಾಡ್ತಾರೆ, ನಿಮಗೆ ಅಂತಿಮ ಲಿಸ್ಟನ್ನು ಬಿಡ್ತಾ ಬರ್ತಾರೆ. ಸೊ ಈ ಥರ ಏನು ಮಾಡ್ತಾರೆ, ಮೀಸಲಾತಿ ವರ್ಗದ ಅಭ್ಯರ್ಥಿಗಳು ಮತ್ತು ಸಾಮಾನ್ಯ ಅಭ್ಯರ್ಥಿಗಳ ಒಟ್ಟು ಅಂಕಗಳನ್ನ ತಿಳಿಸ್ತಾ ಬರ್ತಾರೆ. ಮ್ಯೂಟ್ ಮಾಡಿಬಿಟ್ಟು ನೀವೇನು ಮಾಡಿ ಚೆಕ್ ಮಾಡ್ಕೊರಿ. ಸಾಮಾನ್ಯ ವರ್ಗದವ್ರನ್ನ ಪಟ್ಟಿಯನ್ನು ಯಾವ ಥರ ಬಿಡುಗಡೆ ಮಾಡ್ತಾರೆ, ಅದೇ ರೀತಿ ನೀವು ನೋಡಿರಿ ಮೀಸಲಾತಿ ವರ್ಗಕ್ಕೆ ಸಂಬಂಧಿಸಿದಂತೆ ಪಟ್ಟಿಯನ್ನು ಯಾವ ಥರ ಅಭ್ಯರ್ಥಿಗಳ ಪಟ್ಟಿಯನ್ನು ಯಾವ ರೀತಿ ಬಿಡ್ತಾರಂತ. ಸೊ ಇದನ್ನು ಡೀಟೇಲ್ ಆಗಿ ನೋಡ್ತಾ ಬನ್ನಿ ನೀವು. ಸೊ ಇದನ್ನು ಮತ್ತು ಇದನ್ನು ಡೀಟೇಲ್ ಆಗಿ ನೋಡಿ ಚೆಕ್ ಮಾಡ್ತಾ ಬನ್ನಿ, ನಿಮಗೆ ಡೀಟೇಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ ಇದು. ಸೊ ಅದೇ ರೀತಿ ನೀವು ಈ ರಿಸಲ್ಟನ್ನು ಬಿಟ್ಟಿದ್ದಾರಲ್ಲ ಇವತ್ತು, ಅದನ್ನ ಯಾವ ರೀತಿ ಚೆಕ್ ಮಾಡೋದಂದರೆ, ಸೊ ಮೊದಲೇ ಗೂಗಲಲ್ಲಿ ಹೋಗಿ KE ಅಂತ ಸರ್ಚ್ ಮಾಡಿ, KEA home ಪೇಜಿಗೆ ಹೋಗಿ, ಸೊ ಇಲ್ಲಿ ಕೆಳಗೆ ಪ್ರಕಟವನ್ನು ಮಾಡಿದ್ದಾರೆ ನೋಡಿ ಇಲ್ಲಿ. ಸೊ ಇತ್ತೀಚಿನ ಪ್ರಕಟಣೆ ಅಂತ ಇದೆಯಲ್ಲ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. 26/11 KSET 2024ರಂದು ಪ್ರಮುಖ ಉತ್ತರಗಳು ಕೂಡ ಆಕ್ಷೇಪಣೆಯಲ್ಲಿ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಿಮ್ಗೆ ವಿಷಯವಾರು ಏನು ಮಾಡಿದ್ದಾರೆ ಇಲ್ಲಿ ಕೊಡ್ತಾ ಬಂದಿದ್ದಾರೆ. ಸೊ ಅದೇ ರೀತಿ ನಾವಿಲ್ಲಿ ಬೇಕಂದರೆ ಕೆಳಗೆ ಇಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ. ಇದನ್ನು ಯಾವ್ದಾದ್ರು ನೀವು ನಿಮ್ಮ ಸಬ್ಜೆಕ್ಟ್ ಯಾವ ವಿಷಯ ಇದೆ, ಸೊ ಅದನ್ನು ಓಪನ್ ಮಾಡಿ. ಸೊ ಅದೇ ರೀತಿ ಇಲ್ಲಿ ಏನು ಕೊಟ್ಟಿದ್ದಾರೆ, GM ಯಾವುದಿದೆ, GM ಕೂಡ ಜನರಲ್ ಪೇಪರ್ ಕೊಟ್ಟಿದ್ದಾರೆ, ಸಾರಿ ಜನರಲ್ ಪೇಪರ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಜನರಲ್ ಪೇಪರ್ ಬೇಕಂದರೆ ಸೊ ಡೌನ್ಲೋಡ್ ಮಾಡಿಬಿಟ್ಟು ಈ ಥರ ನೀವು ಚೆಕ್ ಮಾಡ್ಕೊತ ಬರ್ಬೋದು. ಓಕೆ, ಸೊ ಈ ಥರ ಓಪನ್ ಮಾಡಿಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಓಕೆ, ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಅದೇ ರೀತಿ ಎಲ್ಲರಿಗೂ ಒನ್ಸ್ ಅಗೇನ್ ಎಲ್ಲರಿಗೂ ಆಲ್ the best ಇರುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.